ನಮ್ಮ ದೇಶದಲ್ಲಿ ಮತ್ತೊಂದು ಬಹುದೊಡ್ಡ ಒಂದು ಅತ್ಯಾಚಾರ ಕೊಲೆ ಪ್ರಕರಣ ಬೆಳಕಿಗೆ ಬರಬೇಕಾಗಿತ್ತು, ಆದರೆ ಅದು ಬಂದಿಲ್ಲ. ಯಾಕಂದರೆ ಈ ಸಲ ಸ್ವಲ್ಪ ವಿಭಿನ್ನವಾಗಿ ಈ ಘಟನೆ ನಡೆದಿದೆ. ಏನಪ್ಪ ಅಂದರೆ, ಬಿಹಾರದಲ್ಲಿ ಒಂದು ಹಾಸ್ಪಿಟಲ್ ಆರೋಗ್ಯ ಕೇಂದ್ರದಲ್ಲಿ ಒಬ್ಬ ನರ್ಸನ್ನು ಅತ್ಯಾಚಾರಕ್ಕೆ, ಸಾಮೂಹಿಕ ಅತ್ಯಾಚಾರಕ್ಕೆ ಪ್ರಯತ್ನ ಮಾಡ್ತಾರೆ ಅಲ್ಲಿನ ಡಾಕ್ಟರ್ಗಳು. ಬೇರೆ ಯಾರು ಅಲ್ಲ, ಅಲ್ಲಿರ್ತಕ್ಕಂಥ ವೈದ್ಯರೇ ನರ್ಸನ್ನು ಸಾಮೂಹಿಕ ಅತ್ಯಾಚಾರ ಮಾಡಲು ಪ್ರಯತ್ನಿಸ್ತಾರೆ. ಇಲ್ಲಿ ವಿಚಿತ್ರ ಏನು ಅಂದರೆ, ಅತ್ಯಾಚಾರಕ್ಕೆ ಪ್ರಯತ್ನಿಸಿದಾಗ ಆ ಡಾಕ್ಟ್ರನ್ನ ಮರ್ಮಾಂಗವನ್ನೇ ನರ್ಸು ಕತ್ತರಿಸಿ ಅಲ್ಲಿಂದ ಪಾರಾಗಿ ಎಸ್ಕೇಪ್ ಆಗಿದ್ದಾರೆ. ವಿಚಿತ್ರ ಏನಂದರೆ, ಅತ್ಯಾಚಾರ ಕೊಲೆ ಪ್ರಕರಣಗಳು ಬೆಳಕಿಗೆ ಬಂದಾಗ ಪ್ರತಿಯೊಬ್ಬರೂ ಅವನಿಗೆ ಶಿಕ್ಷೆಗೆ ಏನು ಅತ್ಯಾಚಾರಿಗೆ ಬಹುದೊಡ್ಡ ಶಿಕ್ಷೆ ಆಗಲೇಬೇಕು, ಮರಣದಂಡನೆ ಆಗಬೇಕು, ಮರ್ಮಾಂಗವನ್ನು ಕತ್ತರಿಸಬೇಕು ಅಂತ ಜೋರ್ ಜೋರಾಗಿ ಮಾತನಾಡ್ತಾರೆ. ಅದೇ ತರಹದ ಒಂದು ಘಟನೆ ಈಗ ನಡೆದಿದೆ. ಬಟ್ ಇದನ್ನು ಯಾರೂ ಜಾಸ್ತಿ ಮಾತನಾಡೋಕೆ ಹೋಗ್ತಾ ಇಲ್ಲ. ಏನು ಆ ನರ್ಸ್ ಮಾಡಿದ್ದಾರೆ ಈ ಒಂದು ಘಟನೆಯಲ್ಲಿ, ಇದೇ ತರಹ ಎಲ್ಲ ಹೆಣ್ಣು ಮಕ್ಕಳು ಇಂತಹ ಸಂದರ್ಭಗಳಲ್ಲಿ ಧೈರ್ಯ ತಗೊಂಡು ತಮ್ಮ ಶೌರ್ಯವನ್ನು ಮೆರಿಬೇಕು. ಅತ್ಯಾಚಾರಿಗಳಿಗೆ ಇಂತಹ ಒಂದು ಶಿಕ್ಷೆಯನ್ನು ಅವರೇ ಕೊಡಬೇಕು. ಯಾಕಂದರೆ ಈಗಿನ ಕಾಲದ ಕಾನೂನು ಒಂದು ವ್ಯವಸ್ಥೆಯಲ್ಲಿ ಅವ್ರಿಗೆ ಶಿಕ್ಷೆ ಆಗೋದು ತುಂಬ ದೂರವಾದಂತಹ ಒಂದು ಮಾತು. ಈ ಘಟನೆ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ.